ಸಕಲೇಶಪುರ ತಾಲೂಕಿನ ಹಲಸುಲಿಗೆ ಗ್ರಾಮದ ಮಾಗಡಿ ಎಸ್ಟೇಟ್ ಸಮೀಪ ಪುಂಡ ಕಾಡಾನೆ ಸೆರೆ ಕಾರ್ಯಾಚರಣೆಯು ಗುರುವಾರ ಯಶಸ್ವಿಯಾಗಿ ನಡೆದಿದ್ದು, ಇದರೊಂದಿಗೆ ಈ ಪ್ರದೇಶದ ಸುತ್ತಮುತ್ತಲಿನ ಜನರು ತುಸು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. ತಾಲೂಕಿನ ಬಿರಡಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೈಕೆರೆ ಗ್ರಾಮದ ಕಾಫಿ ಬೆಳೆಗಾರ ಷಣ್ಮುಖ ಎಂಬುವವರನ್ನ ಐದು ದಿನಗಳ ಹಿಂದೆ ಕಾಡಾನೆಯೊಂದು ಬಲಿ ಪಡೆದಿದ್ದಲ್ಲದೆ, ಬೆಳಗೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಜು ಎಂಬುವವರ ಮೇಲೆ ಎಂಟು ದಿನಗಳ ಹಿಂದೆ ದಾಳಿ ನಡೆಸಿದ ಪರಿಣಾಮ ರಾಜು ಗಂಭೀರ ಗಾಯಗೊಂಡು ಮೈಸೂರಿನ ಅಪೋಲೋ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸುತ್ತಿದ್ದಾರೆ. ಹೀಗಾಗಿ ಹಲಸುಲಿಗೆ, ಬಿರಡಹಳ್ಳಿ, ಉದೇವಾರ, ಬೆಳಗೋಡು ಹೋಬಳಿಗಳಲ್ಲಿ ಕಾಫಿ ಬೆಳೆಗಾರರು ಹಾಗೂ ಕಾರ್ಮಿಕರಲ್ಲಿ ಈ ಪುಂಡಾನೆಯ ಅಟ್ಟಹಾಸ ಭೀತಿ ಮೂಡಿಸಿತ್ತು. ಈ ಹಿನ್ನೆಲೆ ಹಲಸುಲಿಗೆ ಸಮೀಪದ ಮಾಗಡಿ ಎಸ್ಟೇಟ್ ಅರಣ್ಯ ಪ್ರದೇಶದಲ್ಲಿ ಬೆಳಗ್ಗೆಯೇ ಆನೆ ಕಾಣಿಸಿಕೊಂಡ ಕಾರಣ ಅರಣ್ಯ ಇಲಾಖೆ ತಕ್ಷಣವೇ ಕಾರ್ಯಪ್ರವೃತ್ತವಾಯಿತು. ಅಂದಾಜು ಇಪ್ಪತ್ತು ವರ್ಷದ ಈ ಗಂಡಾನೆಯನ್ನ ಸೆರೆ ಹಿಡಿಯಲು ಅರಣ್ಯ ಇಲಾಖೆ ಡಿಎಫ್ಒ ಸೌರಭ್ ಕುಮಾರ್ ನೇತೃತ್ವದಲ್ಲಿ ಕಾರ್ಯಾಚರಣೆಗೆ ಮುಂದಾಗಿ ಅದರಲ್ಲಿ ಉತ್ತಮ ಸಮನ್ವಯತೆ ಕಂಡುಬಂದಿತು. ಅರಣ್ಯ ಇಲಾಖೆ ಅಧಿಕಾರಿಗಳ ಪ್ರಕಾರ ಮೂರರಿಂದ ನಾಲ್ಕು ಪುಂಡಾನೆಗಳನ್ನ ಸೆರೆ ಹಿಡಿದು ಸ್ಥಳಾಂತರ ಮಾಡುವ ಉದ್ದೇಶದಿಂದ ವಿಶೇಷ ತಂಡವನ್ನ ಕರೆಯಲಾಗಿದ್ದು, ಈಗ ಸೆರೆ ಹಿಡಿದ ಗಂಡಾನೆಯನ್ನ ಸುರಕ್ಷಿತ ಅರಣ್ಯ ಪ್ರದೇಶಕ್ಕೆ ಸ್ಥಳಾಂತರಿಸುವ ಕಾರ್ಯ ಮುಂದಿನ ಹಂತವಾಗಿದೆ. ಸದ್ಯಕ್ಕೆ ಈ ಆನೆಯನ್ನ ವಡೂರು ಕ್ಯಾಂಪಿನಲ್ಲಿ ಇರಿಸಲಾಗಿದ್ದು, ನಂತರ ಮುಂದಿನ ತೀರ್ಮಾನ ಕೈಗೊಳ್ಳಲಾಗುತ್ತದೆ. ಇನ್ನು ಕಾರ್ಯಾಚರಣೆಯಲ್ಲಿ C C F Elukondala, D F O Saurabh Kumar, A C F Masood, ವಲಯ ಅರಣ್ಯಾಧಿಕಾರಿ ಹೇಮಂತ್ ಸೇರಿದಂತೆ ಇತರರು ಭಾಗಿಯಾಗಿದ್ದರು. ಸ್ಥಳಕ್ಕೆ ಭೇಟಿ ನೀಡಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶಾಸಕ ಸಿಮೆಂಟ್ ಮಂಜು, ಕಳೆದ ಎರಡು ತಿಂಗಳಲ್ಲಿ ಕಾಡಾನೆಗಳಿಂದ ನಾಲ್ಕು ಸಾವುಗಳು ಸಂಭವಿಸಿವೆ. ಕಳೆದ ಐದು ದಿನಗಳ ಹಿಂದೆ ಷಣ್ಮುಖ ಅವರು ಮೃತಪಟ್ಟ ಹಿನ್ನೆಲೆಯಲ್ಲಿ ನಾನು ಸರ್ಕಾರದೊಂದಿಗೆ ಸಮಾಲೋಚನೆ ನಡೆಸಿ ಪುಂಡಾಟ ನಡೆಸುತ್ತಿರುವ ಆನೆಯನ್ನ ಸ್ಥಳಾಂತರಿಸಲು ಒತ್ತಾಯಿಸಿದೆ. ಈ ಹಿನ್ನೆಲೆಯಲ್ಲಿ ಇಂದು ಕಾರ್ಯಾಚರಣೆಯಲ್ಲಿ ಒಂದು ಕಾಡಾನೆಯನ್ನ ಸೆರೆ ಹಿಡಿಯಲಾಗಿದೆ. ಇನ್ನು ಕನಿಷ್ಠ ನಾಲ್ಕು ಪುಂಡ ಆನೆಗಳನ್ನ ಸ್ಥಳಾಂತರಿಸಲು ನಾನು ಒತ್ತಾಯಿಸುತ್ತಿದ್ದೇನೆ. ಶುಕ್ರವಾರ ಅರಣ್ಯ ಸಚಿವರು ಬೈಕರೆ ಗ್ರಾಮದ ಷಣ್ಮುಖರವರ ಮನೆಗೆ ಭೇಟಿ ನೀಡಿ ಮಧ್ಯಾಹ್ನ ಹಾಸನದ ಅರಣ್ಯ ಭವನದಲ್ಲಿ ಕಾಡಾನೆ ಸಮಸ್ಯೆ ಕುರಿತು ಬೆಳೆಗಾರರು, ಜನಪ್ರತಿನಿಧಿಗಳು ಹಾಗೂ ಸಂಘ ಸಂಸ್ಥೆಗಳ ಮುಖಂಡರ ಸಭೆ ಕರೆದಿದ್ದಾರೆ ಎಂದರು.
ಈಗ ತಮ್ಮೆಲ್ಲರೂ ಕೂಡ ಗೊತ್ತಿರೋ ರೀತಿಯಲ್ಲಿ ಕಳೆದ ಎರಡು ತಿಂಗಳಲ್ಲಿ ನಾಲ್ಕು ಸಾವುಗಳಾಗಿದೆ. ಬೇಲೂರಲ್ಲಿ ಎರಡು, ಸಕಲೇಶ್ಪುರ ಭಾಗದಲ್ಲಿ ಅಡಿಬೈಲು ಪ್ಲಸ್ ಸಕಲೇಶ್ಪುರದ ಮೊನ್ನೆ ಷಣ್ಮುಖರು ಸಾವಿಗೀಡಾಗಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಜನಗಳ ಸಾವುಗಳನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಮೊನ್ನೆಯ ದಿನ ಷಣ್ಮುಖ ಅವರು ತೀರೋದ ನಂತರ ದಿನಗಳಲ್ಲಿ ನಾನು ಸರ್ಕಾರ ಜೊತೆ ಸಮಾಲೋಚನೆ ಮಾಡಿ ಮಂತ್ರಿಗಳನ್ನು ಸಮೇತ ಸಕಲೇಶ್ಪುರದಲ್ಲಿ ಈ ಒಂದು ಸಮಸ್ಯೆಗೆ ಏನಾದ್ರು ಒಂದು ಪರಿಹಾರ ಹುಡುಕ್ಲೇಬೇಕು. ಏನೀಗ ಪುಂಡಾಟ ಮಾಡ್ತಿರ್ತಕ್ಕಂಥ ಆನೆಗಳು ಜನಗಳ ಸಾವಿಗೆ ಕಾರಣ ಆಗ್ತಿರ್ತಕ್ಕಂಥ ಆನೆಗಳನ್ನ ತುರ್ತಾಗಿ ಸೆರೆ ಹಿಡಬೇಕು ಅಂತಕ್ಕಂಥ ಮನವಿನ ಸಿ ಸಿ ಎಫ್ ಅವ್ರಿಗೂ ಮಾತಾಡಿದ್ದೆ, ಡಿ ಎಫ್ ಅವ್ರಿಗೂ ಕೂಡ ಮಾತಾಡಿದ್ದೆ, ಅದೇ ರೀತಿಯಲ್ಲಿ ಮಿನಿಸ್ಟ್ರು ಕೂಡ ಮಾತಾಡಿದ್ದೆ. ಅದಕ್ಕೆ ಸ್ಪಂದಿಸಿ ಇಮಿಡಿಯೇಟ್ ಅದನ್ನು ಫೋರ್ಸ್ನ ಕಳಿಸಿದ್ದಾರೆ. ಕಳಿಸಿ ಈಗ ಆಲ್ರೆಡಿ ಒಂದು ಆನೆನ ಹಿಡಿದಿದ್ದಾರೆ. ಇನ್ನೂ ಎಂಟರಿಂದ ಹತ್ತು ದಿನಗಳ ಕಾಲ ಕ್ಯಾಂಪು ಸಕಲೇಶ್ಪುರದಲ್ಲಿ ಇರುತ್ತೆ. ವಡೂರು ಭಾಗದಲ್ಲಿ ಆನೆ ಆನೆದು ಕ್ಯಾಂಪ್ ಮಾಡಿದ್ದಾರೆ.
ಕನಿಷ್ಠ ಹತ್ತಾನೆ ಏನಾದ್ರು ಸೆರೆ ಹಿಡೀರಿ ಅಂತ ಹೇಳ್ತಕ್ಕಂಥ ಒತ್ತಾಯವನ್ನು ನಾವು ಮಾಡಿದ್ವಿ. ಏಕೆಂದರೆ ಈ ಭಾಗದಲ್ಲಿ ಯಾವ ಹೆಚ್ಚಾಗಿ ಪುಂಡಾಟ ಮಾಡ್ತಾ ಇದ್ದಾವೆ, ಸಿಂಗಲ್ ಓಡಾಡ್ತಾ ಇದ್ದಾವೆ ಆನೆಗಳು. ಹೆತ್ತೂರ್ಲೂ ಕೂಡ ಸಿಂಗಲ್ ಆನೆಗಳ ಹಾವಳಿ ತುಂಬ ಹೆಚ್ಚಾಗಿದೆ. ಎತ್ತೂರು ಭಾಗದಲ್ಲಿ, ಒಣಗೂರು ಭಾಗದಲ್ಲಿ ಎಲ್ಲಿ ಏ ಒಂದೊಂದು ಆನೆಗಳು ಓಡಾಡ್ತವೆ ಆ ಭಾಗದಲ್ಲಿ ಈ ರೀತಿ ಕಾಟ ಕೊಡ್ತಕ್ಕಂಥ ಜಾಸ್ತಿ. ಮತ್ತು ಸ್ವಲ್ಪ ಈ ತುಂಬ ಚಿಕ್ಕ ವಯಸ್ಸಿನ ಆನೆಗಳೇ ಸ್ವಲ್ಪ ಜಾಸ್ತಿ ರಂಪಾಟ ಮಾಡ್ತಕ್ಕಂಥ, ಇನ್ನು ಹುಡುಗಾಟಿಕೆ ಅಂತ ಹೇಳ್ತಾರೆ ನೋಡಿ ಆ ರೀತಿಯಲ್ಲಿ. ಈಗ ಮೊದಲ ಪ್ರಯತ್ನವಾಗಿ ಇವತ್ತೇ ಒಂದು ಆನೆ ಸಿಕ್ಕಿದೆ. ಹತ್ತು ದಿನಗಳ ಅವಧಿಯಲ್ಲಿ ಮ್ಯಾಕ್ಸಿಮಮ್ ಜನಗಳಿಗೆ ತೊಂದರೆ ಕೊಡ್ತಾ ಇರ್ತಕ್ಕಂಥ ಆನೆಗಳನ್ನು ಕೂಡ ಹಿಡಿತೀವಿ ಅಂತಕ್ಕಂಥ ಮಾಹಿತಿ. ನಾಳೆ ಕೂಡ ಮಂತ್ರಿಗಳು ಇಲ್ಲಿ ಭೇಟಿ ಕೊಡ್ತಾರೆ ಅಂತಕ್ಕಂಥ ಮಾಹಿತಿ ಈಗ ತಾನೇ ನನಗೆ ಬಂದಿದೆ. ನಾಳೆ ಸಾವನ್ನಪ್ಪಿರ್ತಕ್ಕಂಥ ಷಣ್ಮುಖರ ಮನೆ ಮನೆಗೆ ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅದಾದ ನಂತರ ಎರಡು ಗಂಟೆಗೆಲ್ಲ, ನಾಳೆ ಮಧ್ಯಾಹ್ನ ಎರಡು ಗಂಟೆಗೆ ಅರಣ್ಯ ಭವನದಲ್ಲಿ ಹಾಸನದಲ್ಲಿ ಸಭೆ ಇದೆ ಅಂತಕ್ಕಂಥದ್ದು ಹೇಳಿದ್ದಾರೆ. ನಾವು ಖಂಡಿತವಾಗ್ಲೂ ಕೂಡ ಸಭೆಯಲ್ಲೂ ಕೂಡ ಒಂದು ಒಳ್ಳೆಯ ನಿರ್ಧಾರಕ್ಕೆ ಬರ್ತೀವಿ. ನಾಳೆ ಸಾವನ್ನಪ್ಪಿರ್ತಕ್ಕಂಥ ಷಣ್ಮುಖರ ಮನೆ ಕೂಡ ಭೇಟಿ ಮಾಡಿ.
ಅದೇ ತಮ್ಮೆಲ್ಲರಿಗೂ ಗೊತ್ತಿದೆ ಅವರೇ, ಇವತ್ತು ನಾವು ಮತ್ತೆ ಸಕಲೇಶ್ಪುರ ಭಾಗದಲ್ಲಿ, ಸಕಲೇಶ್ಪುರ ಮತ್ತು ಆಲೂರು ಈ ಭಾಗದಲ್ಲಿ ಕೆಲವು ಆನೆಗಳು ಮತ್ತೆ ತೊಂದರೆ ಕೊಡ್ತಾ ಇದೆ ಜನರಿಗೆ, ತಮ್ಮೆಲ್ಲರಿಗೂ ಗೊತ್ತಿದೆ. ಆದ್ದರಿಂದ ಮತ್ತೆ ನಾವೀಗ ವಡೂರಿನಲ್ಲಿ ನಾವು ಆನೆ ಕ್ಯಾಂಪ್ ಹಾಕಿದ್ದೀವಿ. ಆರು ಆನೆಗಳು ಬಂದಿದೆ ನಮ್ಮ ಸಾಕಾನೆಗಳು. ಸೊ ನಾವು ಇವತ್ತು ಒಂದು ಆನೆನೂ ಹಿಡಿದಿದ್ದೀವಿ ಇಲ್ಲಿ. ಒಂದು ಲೆವೆನ್ ಓ ಕ್ಲಾಕ್ ಅಷ್ಟು ನಮಗೂ ಡಾಟಾ ಆಗಿದೆ, ಲೆವೆನ್ ಲೆವೆನ್ ತರ್ಟಿಗೆ ಈಗ ನಾವು ಲಿಫ್ಟ್ ಇದು ಮಾಡ್ತಾಯಿದ್ದೀವಿ. ಸೊ ಈಗ ನಾವು ಎರಡು ಮೂರು ಆನೆಗಳು ಇನ್ನೂ ಏನೂ ಇರ್ತವೋ ಫ್ಯೂಚರ್ನಲ್ಲಿ ನಮಗೆ ಫೀಲ್ಡ್ನಲ್ಲಿ ಬಂದಿದ್ದ ಪ್ರಕಾರ ಇನ್ನೊಂದು ಮೂರು ನಾಲ್ಕು ಆನೆಗಳು ಇನ್ನೂ ಹಿಡೀಲಿಕ್ಕೆ ಅವಶ್ಯಕತೆ ಇದೆ. ಮತ್ತೆ ಮತ್ತೆ ಜನರ ಆವಾಸದಲ್ಲಿ ಬಂದದ್ದು, ಮತ್ತು ಪ್ರಾಪರ್ಟೀಸ್ని ಮಾಡೋದು, ಮತ್ತು ಚಾರ್ಜ್ ಮಾಡೋದು, ಇದೆಲ್ಲ ಆಗ್ತಾಯಿದೆ. ಆದ್ದರಿಂದ ಇದು ಈಗ ನಾವು ಸ್ಟಾರ್ಟ್ ಮಾಡಿದ ಪ್ರೊಸೀಜರ್ನಲ್ಲಿ ನಾವು ಒಂದು ಲಿಸ್ಟ್ ಮಾಡ್ಕೊಂಡಿದ್ದೀವಿ ಆಲ್ರೆಡಿ ಆನೆಗಳು. ಅದರಲ್ಲಿ ಒನ್ ಬೈ ಒನ್ನು ನಾವು ಏ ಯಾವ ಆನೆ ಈಗ ಫಸ್ಟ್.